ಹೇಳ್ತಾರೆ ತಡಿ ನಾವು ತಂದು ಬಿಟ್ಟಂತ ಸ್ವಾಮಿಗಳು ಈಗಾಗಲೇ ಏನು ಯತ್ನಾಳ ಬಿಜೆಪಿ ಪರವಾಗಿ ಮಾಡ್ತಾ ಇದ್ದಾರೆ ಇವರು ಯಾಕೆ ಹೋರಾಟ ಮಾಡ್ತಾ ಇದಾರೆ ಅದು ವ್ಯಕ್ತಿಗತವಾಗಿ ಸಮಾಜದ ಗುರುಗಳು ಮಾಡೋದು ಅದು ನಾನು ಹೇಳ್ತಾ ಇದೀನಿ ಮಾಡಬಾರದು ವ್ಯಕ್ತಿಗೀತೆ ನಾವು ಸಮಾಜ ಸ್ವಾಮಿಗಳು ಹೋರಾಟ ಮಾಡೋದು ಸಮಾಜ ಸಲುವಾಗಿ ವ್ಯಕ್ತಿಗತ ಮಾಡೋದು ಯಾರಿಗೇ ಆಗಲಿ ಅದು ತಪ್ಪು ಅನಿಸ್ತೈತಿ ನೀವೇನಂತೀರಿ ಅದಕ್ಕೆ ನಿಮ್ಮ ಉತ್ತರ ಏನ ನಿಮ್ಮ ನಿಮ್ಮದೇನ ನಿಮ್ಮ ನಿಮ್ಮ ಅನಿಸಿಕೆ ಏನಂತೀರಿ ವ್ಯಕ್ತಿ ಮಾಡೋದಲ್ಲ ಸಮಾಜ ಸಲುವಾಗಿ ಮಾಡಲಿ ಸ್ವಾಮಿಗಳು ಎಲ್ಲರಿಗೆ ಒಬ್ಬ ವ್ಯಕ್ತಿ ಅದು ಪಾರ್ಟಿ ವಿಷಯ ಯತ್ನಾಳ್ ಅವ್ರನ್ನು ತೆಗೆದು ಅವ್ರ ಪಕ್ಷದ ಆಂತರಿಕ ವ್ಯವಸ್ಥೆ ಅಲ್ಲಿ ನಾವು ಮಠಾಧೀಶರಿಗೆ ಓಡಾಕ ಬರ್ತೈತಿ ಅದು ಬರಲ್ಲಂಗೆ ಅದು ತಪ್ಪದ ನಾನು ಅದಕ್ಕೆ ಹೇಳ್ತೀನಿ ನಾನು ಅದಕ್ಕೆ ಸ್ಟಿಕಪ್ ಇದ್ದೀನಿ ಸ್ವಾಮಿಗಳು ಸಾರಿ ಟೂ ಎ ಹೋರಾಡಿಸಲು ಹೋರಾಡಿಸೋ ಅದನ್ನು ವ್ಯರ್ಥಪಡಿಸಿ ರಾಜಕಾರಣದಲ್ಲಿ ಅವರು ಮಠಾಧೀಶರು ಯಾರು ಬರಬಾರ್ದು ಅನ್ನೋದೇ ನನ್ನ ವೈಯಕ್ತಿಕವಾದಂಥ ಉದ್ದೇಶ ಸರ್ ಈಗ ಪಂಚಮಸಾಲಿ ಹೋರಾಟ ಹೋರಾಟ ಆಗೇ ಉಳಿತು ಇನ್ನೂ ಏನು ಸಿಕ್ಕಿಲ್ಲ ಅಂತೇಳಿ